ನಮಸ್ಕಾರ ಸ್ನೇಹಿತರೆ, ಕತೆ ಸಂಗ್ರಹದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ಒಂದು ನಾಡಿಗೆ ಎಷ್ಟು ಸರಳವಾದ ವಿಷಯ ಇಷ್ಟು ಶಕ್ತಿಶಾಲಿಯಾದ ಭಾವನೆ ಎತ್ತಿ ತೋರಬಲ್ಲದು ಎಂದು? ಸಹೋದರಿ ತನ್ನ ಸಹೋದರನ ಕೈಗೆ ರಾಖಿಯನ್ನು ಕಟ್ಟುವ ಈ ಆಚರಣೆಯ ಕೇವಲ ಸಂಪ್ರದಾಯವಲ್ಲ, ಅದು ನಂಬಿಕೆಯ ಒಂದು ಸಂಕೇತ. ಈ ನಾಡಿಗೆ ಒಂದು ಛಲ, ಒಂದು ಪ್ರಾರ್ಥನೆ. ಆದರೆ ಈ ಛಲದ ಆರಂಭ ಎಲ್ಲಿ, ಯಾವಾಗ, ಯಾಕೆ? ಈ ರಕ್ಷಾಬಂಧನ ಎಂಬ ಹಬ್ಬದ ಹೃದಯದಲ್ಲಿ ಎಂತಹ ಪೌರಾಣಿಕ ಕಥೆಗಳು, ದೇವತೆಗಳ ಕಥೆಗಳು, ಭಕ್ತರ ಬಾಂಧವ್ಯಗಳು ತುಂಬಿವೆ ಎಂಬುದನ್ನು ಈ ಕಥೆಯಲ್ಲಿ ನಾವು ತಿಳಿಯೋಣ ಬನ್ನಿ. ರಕ್ಷಾಬಂಧನದ ಮೂಲ ಪೌರಾಣಿಕ ಕಥೆಗಳಲ್ಲಿ ಮೊದಲನೆಯದು ಇಂದ್ರ ಮತ್ತು ಸಚಿ ದೇವಿಯವರ ಕಥೆಯಾಗಿದೆ. ದೇವತೆಗಳು ಮತ್ತು ದಾನವರು ಯುದ್ಧದಲ್ಲಿ ತೊಡಗಿದ್ದಾಗ ದೇವೇಂದ್ರನು ಸೋಲಿನ ಅಂಚಿಗೆ ಬಂದು ನಿಂತಿದ್ದ. ಆ ವೇಳೆಗೆ ಸಚೀದೇವಿ ತಮ್ಮ ಪತಿಯ ಗೆಲುವಿಗಾಗಿ ಋಷಿಗಳ ಬಳಿ ಹೋದಳು. ಋಷಿ ಅವರು ಒಂದು ಪವಿತ್ರ ನಾಡಿಗೆಯನ್ನು ಪುಣ್ಯ ಶ್ಲೋಕಗಳಿಂದ ಶುದ್ಧಿಗೊಳಿಸಿ ನೀಡಿದರು. ಸಚೀದೇವಿ ಅದನ್ನು ಇಂದ್ರನ ಕೈಗೆ ಕಟ್ಟಿದಳು ಮತ್ತು ಶುಭ ಆಶೀರ್ವಾದಗಳನ್ನು ನೀಡಿದಳು. ಈ ರಕ್ಷಣಾ ಸೂತ್ರದ ಶಕ್ತಿಯಿಂದ ಇಂದ್ರನು ಯುದ್ಧದಲ್ಲಿ ಗೆದ್ದನು. ಇದರ ನಂತರ ಪ್ರತಿ ವರ್ಷ ಶ್ರಾವಣ ಪೌರ್ಣಮಿಯಂದು ರಕ್ಷಾ ಬಂಧನವನ್ನು ಆಚರಿಸುವ ಸಂಪ್ರದಾಯ ಪ್ರಾರಂಭವಾಯಿತು. ಇನ್ನೊಂದು ಪೌರಾಣಿಕ ಕಥೆಯಿದೆ. ಅದು ಮಹಾಭಾರತದ ಪ್ರಸಂಗವೊಂದರಲ್ಲಿ ಶಿಶುಪಾಲನ ಬಲಿಯಾದಾಗ ಶ್ರೀಕೃಷ್ಣನ ಬೆರಳಿಗೆ ಗಾಯವಾಗುತ್ತೆ. ದ್ರೌಪದಿ ತಕ್ಷಣವೇ ತನ್ನ ವಸ್ತ್ರವನ್ನು ಹರಿದು ಕೃಷ್ಣನ ಬೆರಳಿಗೆ ಕಟ್ಟುತ್ತಾಳೆ. ಇದನ್ನು ಕೃಷ್ಣನು ಮನಸ್ಸಿಗೆ ಬಿಟ್ಟುಕೊಳ್ಳುತ್ತಾನೆ ಮತ್ತು ಅವಳಿಗೆ ಪ್ರತಿಯಾಗಿ ಹೇಳುತ್ತಾನೆ, ನೀನು ನನ್ನ ರಕ್ತದ ಹರಿವು ನಿಲ್ಲಿಸಿದ್ದೀಯ, ನಾನು ನಿನ್ನನ್ನು ಯಾವಾಗಲೂ ರಕ್ಷಿಸುತ್ತೇನೆ. ಈ ಪುಣ್ಯ ಸಂಬಂಧದ ಫಲವಾಗಿ ಕೃಷ್ಣನು ದ್ರೌಪದಿಯ ವಸ್ತ್ರಹರಣ ಸಂದರ್ಭದಲ್ಲಿ ಅವಳನ್ನು ರಕ್ಷಿಸುತ್ತಾನೆ. ಈ ಸನ್ನಿವೇಶವೇ ತಂಗಿ ಅಣ್ಣನ ಬಾಂಧವ್ಯಕ್ಕೆ ಪೌರಾಣಿಕ ರೂಪ ಕೊಟ್ಟಿತು. ಇನ್ನೊಂದು ಪೌರಾಣಿಕ ಕಥೆ ಬಹುಮುಖ್ಯವಾಗಿದೆ. ಲಕ್ಷ್ಮೀದೇವಿ ಮತ್ತು ಬಲಿ ಚಕ್ರವರ್ತಿಯ ಕತೆ. ವಾಮನ ರೂಪದಲ್ಲಿ ವಿಷ್ಣುವು ಬಲಿ ಚಕ್ರವರ್ತಿಯನ್ನು ಪಾತಾಳ ಲೋಕಕ್ಕೆ ಕಳುಹಿಸಿ ಅಲ್ಲಿ ನೆಲೆಗೆತ್ತುತ್ತಾನೆ. ವಿಷ್ಣು ತನ್ನ ಭಕ್ತನಿಗೆ ವಚನ ಕೊಟ್ಟು ಅವನ ಜೊತೆ ಪಾತಾಳದಲ್ಲೇ ಉಳಿಯುತ್ತಾನೆ. ಆದರೆ ಶ್ರೀಲಕ್ಷ್ಮಿಗೆ ತನ್ನ ಪತಿಯ ಅಗತ್ಯವಾಗುತ್ತದೆ. ಅತಿಯಾಗಿ ಚಿಂತಿಸಿದ ಲಕ್ಷ್ಮಿ ಬಲಿ ಚಕ್ರವರ್ತಿಯ ಅರಮನೆಯಲ್ಲಿ ಯಾಚಕಿಯಾಗಿ ಪ್ರವೇಶಿಸುತ್ತಾಳೆ. ಆ ದಿನ ಶ್ರಾವಣ ಪೌರ್ಣಮಿ ಲಕ್ಷ್ಮಿ ಬಲಿಗೆ ರಾಖಿ ಕಟ್ಟುತ್ತಾಳೆ ಮತ್ತು ಸಹೋದರಿ ಎಂದು ಪರಿಚಯಿಸುತ್ತಾಳೆ. ಬಲಿ ಚಕ್ರವರ್ತಿಯು ಸಂತೋಷದಿಂದ ಉಡುಗೊರೆ ಅವಳಿಗೆ ನೀಡುತ್ತಾನೆ. ಲಕ್ಷ್ಮಿ ತನ್ನ ಪತಿಯನ್ನು ಬಿಡುಗಡೆ ಮಾಡಬೇಕು ಎಂದು ಹೇಳುತ್ತಾಳೆ. ಬಲಿ ಸಹಮತಿಯಾಗಿ ವಿಷ್ಣುವಿಗೆ ಬಿಡುತ್ತಾನೆ. ಆದ್ದರಿಂದ ಶ್ರಾವಣ ಪೌರ್ಣಮಿಯಲ್ಲಿ ರಾಖಿ ಕಟ್ಟುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಇನ್ನೊಂದು ಪೌರಾಣಿಕ ಕಥೆ ಇದೆ. ಅದು ಯಮಧರ್ಮನು ತನ್ನ ಸಹೋದರಿಯ ಯಮುನೆಯನ್ನು ಹಲವು ವರ್ಷಗಳ ಬಳಿಕ ಭೇಟಿಯಾಗುತ್ತಾನೆ. ಯಮುನೆಯು ಅತಿಥಿ ಮತ್ತು ಪ್ರೀತಿ ಅವನನ್ನು ಆನಂದಗೊಳಿಸುತ್ತದೆ. ಯಮುನೆ ತನ್ನ ಅಣ್ಣನಿಗೆ ರಾಖಿ ಕಟ್ಟುತ್ತಾಳೆ. ಇದರಿಂದ ಪ್ರಭಾವಿತನಾದ ಯಮನು ಈ ಬಗ್ಗೆ ಆಶೀರ್ವಾದ ಕೊಡುತ್ತಾನೆ. ಯಾರು ತಮ್ಮ ಸಹೋದರನ ಕೈಗೆ ರಾಖಿ ಕಟ್ಟುತ್ತಾರೋ ಅವರು ದೀರ್ಘ ಆಯುಷ್ಯ ಆಗುತ್ತಾರೆ ಎಂದು ಯಮಧರ್ಮನು ಹೇಳುತ್ತಾನೆ. ಇದು ಸಹೋದರ ಸಹೋದರಿಯ ಸಂಬಂಧದ ನಿತ್ಯತೆಯನ್ನು ಪ್ರತಿಬಿಂಬಿಸುತ್ತದೆ. ಇದೊಂದು ದೈವತ್ವದ ಆಶೀರ್ವಾದವಾಗಿದೆ. ಈ ಎಲ್ಲ ಪೌರಾಣಿಕ ಕಥೆಗಳು ಮೂಲವೇನು? ಭಗವಂತನು ತಾವು ತೋರಿದ ಪ್ರೀತಿ, ರಕ್ಷಣೆ ಮತ್ತು ಬಾಂಧವ್ಯವನ್ನು ಮಾನವನಿಗೆ ಕಲಿಸಬೇಕೆಂಬ ಉದ್ದೇಶ. ಇಂದ್ರ ಮತ್ತು ಸಚೀದೇವಿ, ಶ್ರೀಕೃಷ್ಣ ಮತ್ತು ದ್ರೌಪದಿ, ಲಕ್ಷ್ಮಿ ಮತ್ತು ಬಲಿ, ಯಮ ಮತ್ತು ಯಮುನೆ ಎಲ್ಲರೂ ತಮ್ಮದೇ ಆದ ಕಥೆಗಳಲ್ಲಿ ರಕ್ಷಾಬಂಧನದ ಗಂಭೀರತೆಯನ್ನು ಎತ್ತಿ ತೋರಿಸುತ್ತಾರೆ. ಇದು ಕೇವಲ ಸಹೋದರ ಸಹೋದರಿಯರ ಹಬ್ಬವಲ್ಲ, ಇದು ನಂಬಿಕೆ, ಭರವಸೆ ಮತ್ತು ಧರ್ಮದ ಸಂಕೇತ. ಆದ್ದರಿಂದಲೇ ರಕ್ಷಾಬಂಧನದ ಆಚರಣೆ ಸಾವಿರಾರು ವರ್ಷಗಳಿಂದ ಮುಂದುವರೆದು ಬಂದಿದೆ ಎಂದು ನಾವು ನೋಡಬಹುದು. ಇದರಿಂದ ನಮಗೆ ಏನು ಅರ್ಥವಾಯಿತು ಎಂದರೆ, ಈ ರಕ್ಷಾಬಂಧನದ ಹಿಂದಿನ ಪೌರಾಣಿಕ ಕಥೆ ನಮಗೆ ತಿಳಿದಿತು. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.